ನಮಸ್ಕಾರ friends, welcome back to my Day Out With Bassya channel. So ಹೊಸ್ದಾಗಿ ನಾನು ಈಗ ಕ್ರಿಯೇಟ್ ಮಾಡಿದ್ದೀನಿ. ಸೊ ಎಲ್ಲರೂ ಮಾತ್ರ ನಂದು ಒಂದು ಇರಲಿ ಅಂತ. ಸೊ ಇದು ನಂಗೆ ಜಾಸ್ತಿ ಏನು ಇಂಟ್ರೆಸ್ಟ್ ಇಲ್ಲ, ಬಟ್ ಮಾಡಬೇಕನ್ನೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನನ್ನದೇ ಒಂದು ಖುದ್ದಾಗಿ ಮಾಡೋಣ ಅಂತ. ದಯವಿಟ್ಟು ನಿಮ್ಮ ಮತ್ತು ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನಗೂ ಪ್ರೋತ್ಸಾಹ ಬೇಕಂತ ಕೇಳ್ಕೊತಾ ಇದ್ದೀನಿ ದಯವಿಟ್ಟು. ಸೊ ಇವತ್ತಿನ ವಿಶೇಷ ಏನಂತಂದರೆ, ಇವತ್ತು ನಾನು ಜಿಮ್ಮಿಗೆ ಬಂದಿದ್ದೀನಿ. So Day Out With Bassya ಅಂದರೆ ಇವತ್ತು ನಾನು ಇವತ್ತಿನ ದಿನ ಅಂದರೆ ನಾನು ದಿನ ದಿನ ಏನೇನು ಮಾಡ್ತೀನೋ ಅವನ್ನೆಲ್ಲ ನಾನು ಖುದ್ದಾಗಿ ಎಡಿಟ್ ಮಾಡಿ ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಸೊ ಇವತ್ತು ನಾನು ಬಂದಿರೋದು ಜಿಮ್ಮಿಗೆ. ನಾನು ಪ್ರಾಪರ್ಲಿ ಡೈಲಿ ಬರ್ತೀನಿ ಜಿಮ್ಗೆ, ಬಟ್ ಜಿಮ್ದು ಒಂದು ಇರಲಿ ಅನ್ನೋ ಒಂದು ಕಂಟೆಂಟ್ ಇರಲಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಸೊ ಏನೋ ಮ್ಯಾಟ್ರ್ ಅಂತಂದರೆ, ಕೆಲವರು ಬಾಡಿ ಫಿಟ್ ಮಾಡೋಕ್ಕೆ, ಕೆಲವರು ಬಾಡಿ ಲಾಸ್ ಮಾಡೋಕ್ಕೆ, ಕೆಲವರು ಫಿಟ್ಟಾಗಿ ಬರೋಕ್ಕೆ, ಸೊ ಎಲ್ಲ ಥರ ಮಾಡ್ತಾರೆ. ಸೊ ನನಗೆ ಅಷ್ಟೊಂದು ಫುಲ್ ಗೊತ್ತಿರಲ್ಲ, ಬಟ್ ನನಗೆ ಏನೇನು ಗೊತ್ತೋ, ನಾನು ಏನೇನು ತಿಳ್ಕೊಂಡಿದ್ದೀನೋ, ಸೊ ಅದನ್ನು ಮಾತ್ರ ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ, ಸ್ಟಾರ್ಟಿಂಗ್ ಏನು ಮಾಡೋದು? ಸ್ಟಾರ್ಟಿಂಗು ಯಾವ್ದು ಡೈರೆಕ್ಟ್ ವರ್ಕೌಟ್ ಮಾಡಿದಾಗ ಏನಾಗುತ್ತೆ, ಬಾಡಿಲಿ ಫಿಟ್ಟಿಂಗ್ ಸಿಗಲ್ಲ. ವಿತ್ ಬಾಡಿಲಿ ಈಗ ಒಂದು ಏನಾಗಿರ್ಬೋದು, ಸೊ ಶೋಲ್ಡರ್ ಹತ್ರ ಆಗಿರ್ಬೋದು, ಮಾಮೂಲಿ ಎಲ್ಬೋ ಹತ್ರ ಆಗಿರ್ಬೋದು, ಸಣ್ಣ ನರಗಳು ಹಿಡ್ಕೊಂಡ್ಬಿಡುತ್ತೆ. ಸೊ ಏನು ಮಾಡಬೇಕು, ಸ್ಟಾರ್ಟಿಂಗು ನಾವು ವಾರ್ಮಪ್ ಮಾಡಬೇಕು. ವಾರ್ಮಪ್ ಯಾವ ಥರ ನನಗೆ ಗೊತ್ತಿಲ್ಲ, ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಸ್ಟಾರ್ಟಿಂಗು ಹ್ಯಾಂಡ್ ರೊಟೇಟ್ ಮಾಮೂಲಿ ಒಂದು 10 ಟೈಮ್ಸ್ ಮಾಡಬೇಕು. ಫ್ರಂಟ್ ಆಗಿರ್ಬೋದು ಆ್ಯಂಡ್ ಬ್ಯಾಕು, ಸೊ ಈ ಥರ ಎಲ್ಲ ಮಾಡಬೇಕಾಗುತ್ತೆ. ಸೊ ಬೋತ್ ಹ್ಯಾಂಡ್ಸು ಎಲ್ಲನೂ ಮಾಡಬೇಕಾಗುತ್ತೆ. ಇದು ಡೈಲಿ ಮಾಡೋದು ತುಂಬ ಒಳ್ಳೆಯದು. ಸೊ ಬಾಡಿ ಫಿಟ್ಟಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದ್ರೆ ನಮ್ಮ ಈಗಿನ ಜನ್ರೇಷನಲ್ಲಿ ಬಾಡಿ ತುಂಬ ಫಿಟ್ಟಾಗಿ ಇಟ್ಕೊಳ್ಳೋದು, ಯಾಕೆಂದರೆ ಔಟ್ ಸೈಡು ಜಂಕ್ ಫುಡ್ ಆಗಿರ್ಬೋದು, ಸ್ಟ್ರೀಟ್ ಫುಡ್ ಆಗಿರ್ಬೋದು, ಸೊ ಮನೇಲಿ ಆಯಿಲ್ ಫುಡ್ ಆಗಿರ್ಬೋದು, ಆಲ್ಮೋಸ್ಟು ತುಂಬ ಹೆವಿ ಡೇಂಜರ್ ಅವು. ಸೊ ಏನು ಅಂತಂದರೆ ನಮ್ಮ ಬಾಡಿಲಿರುವಂತಹ ಆಯಿಲ್ ಕಂಟೆಂಟ್ ಆಗಿರ್ಬೋದು, ಸೊ ಎಲ್ಲ ನಾವು ಒಂದು ಕಂಟ್ರೋಲ್ ಇತ್ತಂದರೆ ನಮ್ಮ ಬಾಡಿ ನಾವು ಕರೆಕ್ಟಾಗಿ ಫಿಟ್ಟಾಗಿ ಮಾಡ್ಕೊಬೋದು, ಹೆಲ್ತಿಯಾಗೂ ಇರ್ಬೋದು.
समझ रहे हो? समझ रहे हो आप? समझ रहे हो?
ಸೊ ಸೆಕೆಂಡ್ ಬಂದ್ಬಿಟ್ಟು ಮಾಮೂಲಿ ಇದು ಸೇಮ್ 10 ಟೈಮ್ಸ್ ಮಾಡಬೇಕಾಗುತ್ತೆ. ಇದಾಯ್ತಾ? ನೆಕ್ಸ್ಟು ನೆಕ್ ರೊಟೇಟ್ ಮಾಡಬೇಕು. ನಂದು ವಾರ್ಮಪ್ ಎಲ್ಲ ಆಯಿತು. ಸೊ ಬಾಡಿ ಇನ್ನೂ ತುಂಬಾ ಅಂದರೆ ವಾರ್ಮಪ್ಗಳಿದೆ. ಸೊ ಎಲ್ಲ ಮಾಡೋದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ಈಗ ನಾನೇನಂತಂದರೆ ಈ ಪೋರ್ಷನ್, ಸೊ ದಪ್ಪಿರೋರು ಏನಂತಂತಾರೆ, ಸಡನ್ನಾಗಿ ನಾನು ವೆಯ್ಟ್ ಲಾಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡ್ಬಿಟ್ಟು ಈ ಪೋರ್ಷನ್ ನಾನು ಕರಗಿಸ್ಬೇಕು, ವಿತ್ ನಾನು ವಿ ಶೇಪ್ ತರಬೇಕು. ಈಗ ಎಷ್ಟೊಂದು ಜನ ಬಾಯ್ ಬಿಟ್ಟು ಹೇಳ್ಕೊಳಲ್ಲ. ಸೊ ನನಗೆ ಈ ಫಿಲಮಲ್ಲಾಗಿರ್ಬೋದು, ಔಟ್ ಸೈಡ್ ನೋಡೋದಾಗಿರ್ಬೋದು, ನನಗೆ ಈ ಶೇಪ್ ಬರಬೇಕಾಯ್ತು, ನಾನು ಆ ಥರ ಇರಬೇಕಲ್ಲ. ಸೊ ನೀವು ಶ್ರಮ ಪಟ್ಟರೆ ತಾನೇ ಆ ರೇಂಜಿಗೆ ಬರೋಕ್ಕಾಗೋದು.
ಸ್ವಲ್ಪ.
ಸೊ ಅವೆಲ್ಲ ಆಸೆಗಳು ಇರುತ್ತೆ, ಬಟ್ ಅವ್ರು ಅಂದ್ಕೊಂಡಿದ ತಕ್ಷಣ ಯಾವ ಸಡನ್ನಾಗಿ ಆಗಲ್ಲ. ನಾವು ಶ್ರಮ ಪಟ್ಟಂಗೆ ತುಂಬಾನೇ ನಾವು ನಮ್ಮ ಫೋಕಸ್ ಆಗಿರ್ಬೋದು, ಕಾನ್ಸಂಟ್ರೇಟು, ಸೊ ಎಲ್ಲ ನಾವು ಒಂದು ಕಡೆ ಇದು ಮಾಡಬೇಕಾಗುತ್ತೆ. ಸೊ ಸ್ಟ್ಯಾಂಡಿಂಗ್ ಏನು ಮಾಡ್ಬೇಕಂತ ಬನ್ನಿ ಹೇಳ್ತೀನಿ ನಾನು. ಸೊ ಸ್ಟ್ಯಾಂಡಿಂಗ್
ಏನಿದು ಚಿಕ್ಕ ಮಕ್ಳ ತರ ಆಟ ಆಡೋದೆಲ್ಲ ಇಟ್ಕೊಂಡಿದ್ದೀರಾ?
ಇದನ್ನ ಮಾಡಿದ್ರೆ ಒಂದು ಮ್ಯಾಕ್ಸಿಮಮ್ ಒಂದು 10 ಟೈಮ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವರು ತುಂಬ ಹೆವಿ ಇರ್ತಾರೆ.
ಏನ್ ವರ್ಕೌಟ್ ಇದು? ಯಾವ ಪಾರ್ಟಿಗೆ ಬೀಳುತ್ತೆ ವರ್ಕೌಟು?
ಸೊ ಇದು ಬಂದ್ಬಿಟ್ಟು ಈ ಪೋರ್ಷನ್ ವರ್ಕೌಟ್ ಬೀಳುತ್ತೆ. ಈ ಪೋರ್ಷನ್, ಈ ಬೆಲ್ಲಿ ಪೋರ್ಷನ್ ಕೆಲವ್ರಿಗೆ ಏನು ಅಂತಂದ್ರೆ ದಪ್ಪ ಇದ್ದವರಾಗಿರ್ಬೋದು.
ಹಾ, ಸೈಡ್ ಬೆಲ್ಲಿ ಬೆಲ್ಲಿ ಕರಗುತ್ತಾ?
ಸೊ ಒಂಥರ ಬಟ್ಟೆ ಟೀ ಶರ್ಟ್ ಹಾಕಿದ್ರೆ ಅಸಹ್ಯ ಕಾಣುತ್ತೆ, ಅವ್ರಿಗೆ ಇಷ್ಟ ಆಗಲ್ಲ ಲೈಫು.
ಹಾ ಹಾ ಹಾ,
ಬಟ್ ಇಂಥವಕ್ಕೆ ಇವು ಮಾಡೋದು ತುಂಬಾನೇ ಒಳ್ಳೇದು.
ದೊಡ್ಡಣ್ಣವ್ರ ತರ ಕಾಣಿಸ್ತೀವಿ.
ಹಾಂ,
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಬನ್ನಿ. ಕಡ್ಡಿ ಒಳಗಡೆ ನಮ್ಮ ಹ್ಯಾಂಡ್ ಶೇಕ್ ಫುಲ್ ಥರ ಇದ್ದು ಫುಲ್ ಕಾಲು ಒಂದು ಮಿನಿಮಮ್ ಒಂದು ಫೀಟ್ ಅಂದರೆ ಒಂದು ಅಡಿ ಅಗಲ ಮಾಡಿ ಫುಲ್ ರೊಟೇಟ್ ಮಾಡ್ಬೇಕು ಬಾಡಿನ.
ಹಾ ಹಾ ಹಾ, ಇದು ಸೈಡ್ ಫ್ಯಾಟ್ಗೆನಾ?
ಹಾಂ, ಇದು ಸೈಡ್ ಪ್ಯಾಟಿಗೆ ಮ್ಯಾಕ್ಸಿಮಮ್ 10 to 12 ಡೇಸಲ್ಲಿ ನಿಮ್ಗೊಂದು ರಿಸಲ್ಟ್ ಸಿಗುತ್ತೆ. ಅಂದರೆ ನೀವು ಮಾಡ್ತಿರೋ ಇದಕ್ಕೆ ನಾನು ಇದು ಮಾಡ್ತಿದ್ದೀನ, ಬಟ್ ತಿನ್ನೋದ್ರಲ್ಲೂ ಸಹ ಕಂಟ್ರೋಲ್ ಮಾಡಬೇಕು. ಯಾಕೆ ನಾನು ಇಷ್ಟು ತಿಂದು ನಾನು ಇದನ್ನು ಮಾಡಿ ಅದನ್ನು ಮಾಡಿ ಅವೆಲ್ಲ ಆಗಿದ್ರೆ ಸುಲಭ ಅಲ್ಲ. ಸೊ ಬಾಡಿ ಲಾಸ್ ಮಾಡೋರು ಫುಲ್ ಡಯಟ್ ಇದು ಮಾಡಬೇಕಾಗುತ್ತೆ. ಡಯಟ್ ಅಂದರೆ ಫುಲ್ ಡೈರೆಕ್ಟ್ ಡಯಟ್ ಅಂದರೆ ಊಟ ಬಿಡೋದು. ಸೊ ಇನ್ನೊಂದು ದಯವಿಟ್ಟು ಅಂತ ಕೆಲಸ ಮಾಡೋಕೆ ಹೋಗ್ಬೇಡಿ. ಎಷ್ಟೊಂದು ಜನ ಅದನ್ನು ಮಾಡ್ತಿದ್ದೀರಾ. ಅದ್ರಲ್ಲಿ ಏನು ಅಂತಂದರೆ ಮೈನು ಊಟ ಮಾಡಬೇಕಾದ್ರೆ ಒಂದು ಲಿಮಿಟ್ ಇರಬೇಕು. ಲಿಮಿಟ್ ಏನು ಅಂತಂದರೆ, ಈಗ ರೈಸು ನೀವು ಇಷ್ಟು ತಿಂತಿದ್ದೀರಾ, ಇಷ್ಟರಲ್ಲಿ ಕಮ್ಮಿಗೆ ಬನ್ನಿ. ರೈಸ್ ಬಿಟ್ಟು ಮುದ್ದೆ ತಿನ್ನಿ, ಚಪಾತಿ ತಿನ್ನಿ, ಫ್ರೂಟ್ ಸಲಾಡ್, ವೆಜಿಟೇಬಲ್ ಸಲಾಡ್, ಹಂಗೆ ಆ ಥರನ ತಿಂದ ಒಂದು ಟೈಮ್ ಟೇಬಲ್ ನೀವೇ ಹಾಕೊಂಬಿಡಿ, ಈ ಟೈಮಿಗೆ ನಾನು ತಿಂತೀನಿ ಅಂತ. ಬೆಳಗ್ಗೆ ಹೊತ್ತು ಸಲಾಡ್ ಆಗಿರ್ಬೋದು, ಮೈನ್ ಗ್ರೀನ್ ಟೀ ಇಲ್ಲ ಲೆಮನ್ ಟೀ ಇಲ್ಲ ಚಿಯಾ ಸೀಡ್ಸಲ್ಲಿ ನೈಟ್ ಹೊತ್ತು ನೀರಲ್ಲಿ ನೆನೆಹಾಕ್ಬಿಟ್ಟು ಬೆಳಗ್ಗೆ ಹೊತ್ತು ಕುಡೀರಿ. ಅದು ನಿಮ್ಮ ಹಸ್ನ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಸೊ ಈ ಥರ ಎಲ್ಲ ಮಾಡೋದ್ರಿಂದ ನೀವು ವೆಯ್ಟ್ ಲಾಸ್ ತುಂಬಾ ಇದು ಮಾಡ್ಬೋದು. ಅದು ಬಿಟ್ಟು ದಯವಿಟ್ಟು ನನ್ನೊಂದು ಕೈಂಡ್ಲಿ ರಿಕ್ವೆಸ್ಟ್ ಏನು ಅಂತಂದರೆ, ದಯವಿಟ್ಟು ಔಟ್ ಸೈಡ್ ಬರುವಂಥ ನ್ಯೂಟ್ರಿ ಸ್ಲಿಮ್ಮು, ನ್ಯೂಟ್ರಿ ಏನು, ಸೊ ಈ ಥರ ಬರುವಂಥ ಪೌಡರ್ ದಯವಿಟ್ಟು ಯಾರು ತಗೊಳಕ್ ಹೋಗಬೇಡಿ. ಅದರಿಂದ ತುಂಬಾ ಸೈಡ್ ಎಫೆಕ್ಟಿವ್ ಇದೆ.
समझ रहे हो? समझ रहे हो आप? समझ रहे हो?
ಆ್ಯಂಡ್ ಮೈನ್ ಏನು ಅಂತಂದರೆ, ಅವ್ರು ಹೇಳ್ತಾರೆ ಹಿಂಗೆ ಅದು ನೀವು ತಗೊಂಡ್ರಿಂದ ನಿಮ್ಗೆ ಇದಾಗುತ್ತೆ, ಆಮೇಲೆ ಒಂದು ತಿಂಗಳು ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ, ಹಂಗೆ ತುಂಬಾ ಹೇಳ್ತಾರೆ. ದಯವಿಟ್ಟು ಅದನ್ನು ದಯವಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಸೊ ನೀವು ಊಟದಲ್ಲಿ ಕಂಟ್ರೋಲ್ ತಗೊಂಡು ಔಟ್ಸೈಡ್ ಫುಡ್ಡು, ಸ್ಟ್ರೀಟ್ ಫುಡ್ಡು, ಆಮೇಲೆ ಜಂಕ್ ಫುಡ್ಡು, ಆಯಿಲ್ ಫುಡ್ಡನ್ನೆಲ್ಲ ಬಿಟ್ಟು ನಿಮ್ಮ ಹೆಲ್ತಿಯಾಗಿ ನೀವು ಫುಡ್ಗಳು ತಗೊಂಡು ಆಟೋಮೆಟಿಕ್ಕಾಗಿ ನೀವೇನೇ ಬಾಡಿ ವೆಯ್ಟ್ ಲಾಸ್ ಮಾಡ್ಬೋದು. ಒಂದು ಲಿಮಿಟ್ ಫುಡ್ ಇರಬೇಕು, ಅದ್ರ ಇಟ್ಕೊಂಡು ಕರೆಕ್ಟಾಗಿ ಬಾಡಿ ಕಟಿಂಗ್ಸ್ ಆಗಿರ್ಬೋದು, ಬಾಡಿ ಬಿಲ್ಡರ್ ಆಗಿರ್ಬೋದು, ಇದನ್ನ ಮಾಡ್ಬೋದು.
ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಬಸವರಾಜ್ ಅವರು ಸ್ಟಾರ್ಟಿಂಗ್ ಅಲ್ಲೇ.
ಮಂಡೇ ಬಂದ್ಬಿಟ್ಟು ಚೆಸ್ಟಿಗೆ ಮಾಡ್ತೀನಿ, ಟ್ಯೂಸ್ಡೇ ಬಂದ್ಬಿಟ್ಟು ಟ್ರೈಸಿಪ್ಸು, ಹಂಗೆ ಕಂಟಿನ್ಯೂಸ್ ಒಂದೊಂದು ಡಬಲ್ ಡಬಲ್ ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ಎಲ್ಲ ಟೈಮ್ ಮಾಡ್ಬೋದು. ಇವತ್ತು ನಿಮ್ಗೆ ಏನು ಹೇಳ್ಕೊಡಕ್ಕೆ ಬರ್ತಿದ್ದೀನಿ ಅಂತಂದರೆ ಟ್ರೈಸಿಪ್ಸ್ ಹೇಳ್ಕೊಡ್ತೀನಿ, ಟ್ರೈಸಿಪ್ಸ್ ವರ್ಕೌಟ್ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ನೋಡಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಕೆಲವು ಸ್ಟಾರ್ಟಿಂಗ್ ಏಕ್ದಮ್ ಜಾಸ್ತಿ ವೆಯ್ಟ್ ತಗೊಳಕ್ ಹೋಗ್ಬೇಡಿ, ಲಿಮಿಟ್ ಇರಲಿ. ನಾನು 10 kg double ತೊಗೊತಿದ್ದೀನಿ. ಸೊ ಬಾಡಿ ಕಂಟ್ರೋಲ್ ಇರಲಿ, ಒಂದು ಪೋರ್ಷನ್ ಒಂದಲ್ಲಿ. ಸೊ ಇದು ಹೆಂಗೆ ಅಂತಂದ್ರೆ ನೋಡ್ಕೊಳ್ಳಿ, ಫುಲ್ ಬಾಡಿ ಮೂವ್ಮೆಂಟ್ ಬರಬೇಕು. ಸೊ ಇದನ್ನ 3 ಟೈಮ್ಸ್ ಮಾಡಬೇಕಾಗುತ್ತೆ. ವೆಯ್ಟು ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ಐತೆ, ನಾನು 10 kg ತೊಗೊಂಡಿದ್ದೀನಿ. ನೆಕ್ಸ್ಟ್ 10 kg ನೀವು 12 kg, 15 kg ಹಂಗೆ ವೆಯ್ಟ್ ಲಾಸು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ಒಂದು ರೇಂಜ್ಗೆ ಹೋಗ್ಬೇಕು. ಸೊ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಹೇಳ್ಕೊಂಡು ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಹಿಂಗೆ ಮಾಡ್ತಾರೆ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಇದು ಒಂದು ಲೈನ್ ಬರಬೇಕು. ಇದು ಮಾಮೂಲಿ ಈ ಪೋರ್ಷನ್ ಇದು ಮಾತ್ರ ಅಪ್ಪಾಗಿ ಮುಂದಕ್ಕೆ ಬರಬೇಕು, ಇಷ್ಟೇ. ಇದು ಗೊತ್ತಿಲ್ಲ, ಬಟ್ ನಾನು ತಿಳ್ಕೊಂಡ್ರೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರು ತಪ್ಪಾಗಿ ಹೇಳಿ ತಿಳ್ಕೊಂಡು ಹೋಗ್ಬೇಡಿ. ಸೊ ಸೆಕೆಂಡ್ ಒನ್, ಎರಡನೇದು. ಸೊ ಇದನ್ನ ಬ್ಯಾಕ್ ತೊಗೊಬೇಕು. ಬ್ಯಾಕ್ ತೊಗೊಂಡು ಇದನ್ನು ಸೇಮು 12 ಟೈಮ್ಸು ಇಂಟು 3. ಮೂರನೇದು ಬಂದ್ಬಿಟ್ಟು
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟು.
ಇದು ಮಾಡಬೇಕಾಗುತ್ತೆ. ಇದು ಸೇಮು 3 ಟೈಮ್ಸ್ ಮಾಡಬೇಕಾಗುತ್ತೆ, 12 ಟೈಪು.
Off, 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 off.
ಈ ಥರ ಮಾಡ್ತೀನಿ ಅಂತ ನಾನು ಹಂಗೆ ಮಾಡ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ತೀನಿ. ಸೊ ಎಲ್ಲ ತಿಳ್ಕೊಳ್ಳೋದು ಮೈನ್ ಇದೇನೆ ತಪ್ಪು. ಸೊ ಏನು ಮಾಡಬೇಕು ಅಂತಂದರೆ ಈ ಪೋರ್ಷನ್ ಇದು ಇಲ್ಲೇ ಇರಬೇಕು, ಇದು ಅಪ್ಪ ಆಗ್ಬಾರ್ದು, ಇದು ನೋಡ್ಕೊಳ್ಬೇಕು ಇಷ್ಟೇ. ನಮ್ಮ ಇದು ಮಾತ್ರ ತಪ್ಪಾಗಬೇಕು. ಸೊ ಇದು ನಾಲ್ಕನೇದು. ಇದು ನೋಡ್ಕೊಂಡ್ರಲ್ಲ, ಸೊ ನಮ್ಮ ಬಾಡಿ ಈ ಪೋರ್ಷನ್ನು ಇಷ್ಟಲ್ಲೇ ಇರಬೇಕು, ಇದು ಹಿಂಗಷ್ಟು ಅಪ್ಪ ಹಾಕೋಬಾರ್ದು. ಇದು ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿರೋದು ಬರೀ ಇಷ್ಟು ಮಾತ್ರ ಇದಾಗಬೇಕಾಗುತ್ತೆ. ಸೊ ನೋಡ್ಕೊಳ್ಳಿ. ಸೊ ನಾನು ತಿಳ್ಕೊಂಡಿರೋದು ಇಷ್ಟು ತಿಳ್ಕೊಂಡಿದ್ದೀನಿ.
Yeah, boy.
ಟ್ರೈಸೆಪ್ಸ್ಗೆ ಇಷ್ಟ ಆಯಿತು. ಮ್ಯಾಕ್ಸಿಮಮ್ ನೀವು ಎಷ್ಟು ಟ್ರೈ ಅಪ್ ಮಾಡ್ತೀರೋ ಅಷ್ಟು ತುಂಬಾ ಒಳ್ಳೆಯದು.
Thanks.